ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರತಿ ಕುಟುಂಬದಲ್ಲೂ ಹೋರಾಟ ಮಾಡ್ತಾ ಇರೋ ಒಂದು ವಿಚಾರ ಅಂದ್ರೆ ಅದು ಮದುವೆ. ಹೌದು, ಮದುವೆ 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 ಅಂದ್ರೆ ಪುರುಷ ಹಾಗೂ ಮಹಿಳೆಯರ ನಡುವಿನ ಬಾಂಧವ್ಯ ಮಾತ್ರ ಅಲ್ಲ, ಎರಡು ಕುಟುಂಬದ ಸಮ್ಮಿಲನ, ಸ್ಥಿರವಾದ ಸಂಬಂಧ. ಆದ್ರೆ ಇವತ್ತು ಮದುವೆ ಅನ್ನೋದು ಪ್ರತಿಷ್ಠೆ ಆಗಿದೆ. ಅಷ್ಟೇ ಅಲ್ಲ, ಮದುವೆ ಅನ್ನೋದು ಕಾನೂನು ಪ್ರಕಾರದ ಒಪ್ಪಂದ ಕೂಡ. ಅದೆಲ್ಲ ಇರ್ಲಿ ಬಿಡಿ, ಅದೆಷ್ಟೋ ಹುಡುಗ ಹುಡುಗಿಯರು ಮದುವೆ ಆಗದೆ ಇದ್ದಾರೆ, ಅದಕ್ಕೆ ಕಾರಣ. ಹಾಗೆ ಅದೆಷ್ಟೋ ವಿಚ್ಛೇದನಗಳು ನಡೀತಾ ಇದೆ, ಅದಕ್ಕೆ ಕಾರಣ ಒಮ್ಮೆ ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಸ್ನೇಹಿತರೆ, marriages are made in heaven ಅಂತ ಹೇಳೋರು. ಮದುವೆ ಯಾವಾಗ ಮತ್ತು ಹೇಗೆ ಆಗೋದು ವಿಚಾರ ಮಾಡಿ. ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಅರೇಂಜ್ ಮ್ಯಾರೇಜ್ಗಿಂತ ಲವ್ ಮ್ಯಾರೇಜ್ ಜಾಸ್ತಿ ಆಗ್ತಾ ಇದೆ. ಅದು ಒಂದ್ ರೀತಿ ಒಳ್ಳೇದೇ ಅನ್ಸುತ್ತೆ. ಯಾಕಂದ್ರೆ ನಿಜವಾಗಿಯೂ ಒಬ್ರನ್ನೊಬ್ರು ಅರಿತು ಬೆರೆತು ಅದ್ಯಾವುದೋ ಮೋಹ, ಪ್ರೀತಿ, ಹಣ, ಆಸ್ತಿ ಅದೇನೇ ಆಗಿರ್ಲಿ, ಮದುವೆ ಆದ್ಮೇಲೆ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಆದ್ರೆ ಅರೇಂಜ್ ಮ್ಯಾರೇಜ್ ಇದೆಯಲ್ಲ, ಅಲ್ಲಿ ಅದೇನೇನ್ ಕೇಳ್ತಾರ್ರಿ. ಹಾಗೆ ಕೆಲವೊಂದು ಪಟ್ಟಿ ಮಾಡ್ತಾ ಹೋದ್ರೆ ಆ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಹೆಣ್ಮಕ್ಳು ಬೇಜಾರ್ ಮಾಡ್ಕೋಬೇಡಿ. ಅದ್ಯಾಕೆ ಒಳ್ಳೆ ಹುಡುಗರಿಗೆ ಒಳ್ಳೆ ಮನೆತನಕ್ಕೆ ಇಷ್ಟೊಂದು ಪ್ರಶ್ನೆ ಮಾಡ್ತಾರೋ ಗೊತ್ತಿಲ್ಲ. ಹೆಣ್ಣು ಹೆತ್ತೋರು ಕುಟುಂಬ ಚೆನ್ನಾಗಿದೆಯಾ, ಹುಡುಗ ಚೆನ್ನಾಗಿದ್ದಾನ, ಗುಣವಂತನ, ಸಂಸ್ಕಾರವಂತನ ಅಂತ ತಿಳ್ಕೊಂಡ್ರೆ ಸಾಕು ಅನ್ಸುತ್ತೆ. ಅದು ಬಿಟ್ಟು ಮಾಲ್ಗಳಲ್ಲಿ ಶಾಪಿಂಗ್ ಮಾಡೋ ಹಾಗೆ, ಸಂತೆಯಲ್ಲಿ ಮುಸುಕಿನಲ್ಲಿ ಹಸು ಎಮ್ಮೆ ವ್ಯಾಪಾರ ಮಾಡೋ ಹಾಗೆ ಕಂಡೀಷನ್ನು ಕಮಿಟ್ಮೆಂಟು ಎಲ್ಲಿಗೆ ಬಂತು ರೀ? ಅದೇನೆಲ್ಲ ಕಂಡೀಷನ್ನು, ಏನೆಲ್ಲ ಕೇಳ್ತಾರೆ, ಏನೆಲ್ಲ ಹೇಳ್ತಾರೆ. ನಂಬರ್ ಒನ್, ಕಡಿಮೆ ಶಿಕ್ಷಣ ಇದೆ, ಬೇಡ. ಸಂಬಳ ಕಡಿಮೆ ಇದೆ, ಬೇಡ. ಹಳ್ಳಿಲಿದ್ದಾರೆ, ಬೇಡ. ಸ್ವಂತ ಮನೆ ಇಲ್ಲ, ಬೇಡ. ಮನೆಯಲ್ಲಿ ತಂದೆ ತಾಯಿ ಇದ್ರೆ ಅತ್ತೆ ಮಾವ ಇರ್ತಾರೆ, ಬೇಡ. ಹೊಲ ಇಲ್ಲ, ಬೇಡ. ಹೊಲದ ಕೆಲಸ ಮಾಡ್ತಾ ಇದ್ದಾನೆ, ಬೇಡ. ಸ್ವಂತ ಉದ್ಯೋಗ ಸ್ಥಿರತೆ ಇರೋದಿಲ್ಲ, ಬೇಡ. ಫಾರಿನಲ್ಲಿದ್ದಾನೆ, ತುಂಬಾ ದೂರ ಆಗುತ್ತೆ, ಬೇಡ. ಕಪ್ಪಗಿದ್ದಾನೆ, ಬೇಡ. ದಪ್ಪ ಇದ್ದಾನೆ, ಬೇಡ. ತುಂಬಾ ಸಣ್ಣಗಿದ್ದಾನೆ, ಬೇಡ. ತಲೆಯಲ್ಲಿ ಕೂದ್ಲಿಲ್ಲ, ಬೇಡ. ಗಿಡ್ಡವಾಗಿದ್ದಾನೆ, ಬೇಡ. ಬಹಳ ಎತ್ತರವಾಗಿದ್ದಾನೆ, ಬೇಡ. ಕನ್ನಡಕ ಹಾಕ್ತಾನೆ, ಬೇಡ. ವಯಸ್ಸಿಲ್ಲಿ ಬಹಳ ಅಂತರ ಅನ್ಸುತ್ತೆ, ಬೇಡ. ಇದ್ರ ಜೊತೆಗೆ ಆ ಕೆಲಸ ಏನು ಪರ್ಮನೆಂಟ್ ಅಲ್ಲ, ಆ ಕೆಲಸ ನನಗಿಷ್ಟ ಇಲ್ಲ, ಬೇಡ. ಅವ್ರು ಮಾಡೋ ಕೆಲಸ ಇವ್ರಿಗೆ ಯಾಕೆ ಸ್ವಾಮಿ ಇಷ್ಟ ಆಗ್ಬೇಕು? ಇಷ್ಟೆಲ್ಲ ಓಕೆ ಆದರೂ ಏಕನಾಡಿ ಇದೆ, ಬೇಡ. ಮಂಗಳವಿದೆ, ಬೇಡ. ನಕ್ಷತ್ರ ದೋಷ ಇದೆ, ಬೇಡ. ಮೈತ್ರಿ ದೋಷ ಇದೆ, ಬೇಡ. ಏನೋ ಒಂದು ಹೇಳಿ ಯಾವುದೋ ಒಂದು ವಿಚಾರದಲ್ಲಿ ತಪ್ಪು ಹುಡುಕ್ತಾ ಕೂತ್ರೆ ಮದುವೆ ಆಗೋದು ಯಾವಾಗ?
ಸಂಸಾರ ಯಾರ ಜೊತೆ ಮಾಡ್ತಾರೆ? ತಂದೆ ತಾಯಿ ಆಗೋದು ಯಾವಾಗ? ನೀವು ಅತ್ತೆ ಮಾವ ಆಗೋದು ಯಾವಾಗ? ಅಜ್ಜ ಅಜ್ಜಿ ಯಾವಾಗ ಆಗ್ತಿರೋ? ಅಯ್ಯೋ, ಇಷ್ಟೆಲ್ಲ ಕಾರಣ ಹುಡುಕಿ ರಿಜೆಕ್ಟ್ ಮಾಡೋ ಹೆಣ್ಣು ಹೆತ್ತೋರು ಹಾಗೂ ಹೆಣ್ಣು ಹುಡುಗಿರು ಯಾವುದಾದ್ರೂ ವಿಶಿಷ್ಟ ಗುಣಗಳನ್ನು ಹೇಳ್ತಾರಾ? ಹೆಣ್ಣು ಹುಡುಗಿರಲ್ಲಿ ಯಾವುದಾದ್ರೂ ವಿಶಿಷ್ಟ ಗುಣ ಇರುತ್ತಾ? ಹ್ಮ್ ಹ್ಮ್ ಕೇಳಲೇಬೇಡಿ ಸ್ನೇಹಿತರೆ. ಇವತ್ತಿನ ಕಾಲದ ಅದೆಷ್ಟೋ ಹೆಣ್ಮಕ್ಳಿಗೆ ಬಾಂಧವ್ಯದ ಬೆಲೆನೇ ಗೊತ್ತಿಲ್ಲ. ಇನ್ನು ಸಂಸಾರ ಹೇಗ್ ಮಾಡೋದು ಅದೂ ಗೊತ್ತಿಲ್ಲ. ಹೇಗೆ ಹೊಂದ್ಕೊಂಡು ಹೋಗ್ಬೇಕು ಅಂತ ಯೋಚಿಸು ಇರೋದಿಲ್ಲ. ಇನ್ನು ಕೆಲವು ಹುಡುಗಿಯರಿಗೆ ಪ್ರತಿನಿತ್ಯದ ಅಡುಗೆ ಮಾಡೋದಕ್ಕೂ ಬರೋದಿಲ್ಲ. ಇನ್ನು ಸಂಸ್ಕಾರ, ಆಚಾರ ವಿಚಾರ, ಪದ್ಧತಿ, ರೀತಿ ನೀತಿ ಅದನ್ನೆಲ್ಲ ಕೇಳುವಷ್ಟು ಸಂಯಮ ಅಂತೂ ಇಲ್ವೇ ಇಲ್ಲ. ಇನ್ನು ತಂದೆ ತಾಯಂದ್ರಿಗೆ ನಮ್ಮ ಅಳಿಯ ಡಾಕ್ಟ್ರು, ನಮ್ಮ ಅಳಿಯ ಇಂಜಿನಿಯರು, ನಮ್ಮ ಅಳಿಯ M B A, C A, M C A ಅಂತ ಹೇಳ್ಕೊಳ್ಳೋದಕ್ಕೆ, ಜೊತೆಗೆ ಪ್ಯಾಕೇಜ್ ಇಷ್ಟು ಲಕ್ಷ ವರ್ಷಕ್ಕೆ ಅಂತ ಊರವ್ರಿಗೆಲ್ಲ ತಿಳಿಸ್ಕೊಂಡು ದೊಡ್ಡಸ್ಕೆ ತೋರಿಸ್ಬೇಕು ಅನ್ನೋ ಆಸೆ, ಅದೆಲ್ಲ ಬೇಕಾ? ಗಂಡ ಹೆಂಡತಿರಾಗಿ ಒಬ್ರು ಒಬ್ರು ಅರ್ತು ಬೆರ್ತು ಸಹಬಾಳ್ವೆಯಿಂದ ಇದ್ರೆ ಅಷ್ಟೇ ಸಾಕಲ್ವಾ? ಯೋಚನೆ ಮಾಡಿ. ಗೊತ್ತಿದೆ, ಹುಡುಗಿಯರು ಈಗ ಸಬಲರಾಗಿದ್ದಾರೆ, ಹುಷಾರಾಗಿದ್ದಾರೆ, ಕಲ್ತೋರಾಗಿದ್ದಾರೆ, ಸ್ವಂತ ಕಾಲ್ ಮೇಲೆ ನಿಲ್ಲುವಂತೋರಿದ್ದಾರೆ. ಇಷ್ಟೆಲ್ಲ ಆದ್ರೂ ಅದ್ಯಾಕೋ ಗೊತ್ತಿಲ್ಲ, ತಂದೆ ತಾಯಿ ಹುಡುಗನ ಮನೆಯಲ್ಲಿ ಇರ್ತಾರೆ ಅಂದ್ರೆ ಹೆಣ್ಣು ಹೆತ್ತೋರು ರಾಹು ಕೇತು ಅಂತ ಹೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಿರಿಯರಿದ್ರೆ ಅದೇ ಒಂದು ದೊಡ್ಡ ಆಸ್ತಿ ರೀ. ಅವ್ರ ಅನುಭವ ಇವರಿಗೆ ಪಾಠ ಆಗುತ್ತೆ. ಹಾಗೆ ಇವತ್ತಿನ ಸಮಾಜದಲ್ಲಿ ಲಕ್ಷ ಲಕ್ಷ ತಿಂಗಳಿಗೆ ಸಂಪಾದನೆ ಮಾಡ್ತಾ ಇದ್ದೋರು ವಿಧಿಲಿಖಿತದಲ್ಲಿ ಎಲ್ಲ ಕಳ್ಕೋಬಹುದು. ಏನೋ ಸುಮಾರಾಗಿ ಸಂಪಾದನೆ ಮಾಡ್ತಾ ಇರೋನು ಕೋಟ್ಯಾಧಿಪತಿ ಆಗ್ಬಹುದು. ಯಾವುದು ಶಾಶ್ವತ ಅಲ್ಲ ರೀ. ತುಂಬಾ ಪರೀಕ್ಷೆ ಸಮೀಕ್ಷೆ ಮಾಡೋ ಅಗತ್ಯ ಇಲ್ಲ. ಸಂಸ್ಕಾರವಂತರ ಮನೆಗೆ ನಿಮ್ಮ ಮನೆ ಮಗಳನ್ನ ಕೊಟ್ಟು ಮದುವೆ ಮಾಡಿ. ಆಸ್ತಿ, ಅಂತಸ್ತು, ಖ್ಯಾತಿ ಇದೆಲ್ಲ ಬರುತ್ತೆ ಹೋಗುತ್ತೆ, ಉಳಿಯೋದು ನಿಮ್ಮ ಸಂಬಂಧ ಮಾತ್ರ. ಇದೇ ಸತ್ಯ. ಕೋಟಿ ಕೋಟಿ ಖರ್ಚು ಮಾಡಿ ನೀವು ಮದುವೆ ಮಾಡ್ಕೊಂಡ್ರೆ, ನೀವು ಮದುವೆ ಮಾಡಿದ್ರೆ ಅಬ್ಬಬ್ಬ ಅಂತ ನೀವು ನಾಲ್ಕು ದಿನ ಹೇಳ್ಕೋಬಹುದು. ಆಮೇಲೆ ನಿಮ್ಮ ಮದುವೆ ಕಾರ್ಯಕ್ರಮಕ್ಕೆ ಕರೆದ ನಿಮ್ಮ ಸ್ನೇಹಿತರು ಬಂಧು ಬಳಗ ಹೇಳೋದು ಅವನತ್ರ ಇತ್ತು ಮಾಡ್ದ ಅಂತಲೇ ಹೊರತು ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ಆದಾಗ ಯಾರು ಪ್ರತಿಕ್ರಿಯೆ ನೀಡೋದಿಲ್ಲ ರೀ. ಅದನ್ ಬಿಟ್ಟು ಆಡ್ಕೊಂಡ್ ನಗೋರೇ ಜಾಸ್ತಿ. ಗಂಡಿಗೊಂದು ಹೆಣ್ಣು, ಸರಿಯಾದ ಸಮಯಕ್ಕೆ ಅವರಿಗೆ ಮದುವೆ ಮಾಡಿ. ಸಂಸಾರದ ಜವಾಬ್ದಾರಿ ಎಲ್ಲವನ್ನೂ ಕಲಿಸುತ್ತೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ, ಅದನ್ ತಿಳಿಸಿ. ದುಬಾರಿ ಮದುವೆ ಬೇಡ. ಸಿಂಪಲ್ ಆಗಿ ನಿಮ್ಮ ನಿಮ್ಮ ಆಚಾರ ವಿಚಾರ ಸಂಸ್ಕಾರಗಳಿಗೆ ಧಕ್ಕೆ ಬರದ ಹಾಗೆ ಮದುವೆ ಮಹೋತ್ಸವ ನಡೀಲಿ. ಈ ವಿಚಾರವನ್ನ ನೀವು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ. ಜೈ ಕರ್ನಾಟಕ.